ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಹಾಲಿಂಗಪುರದಲ್ಲಿ ಅಜಿತ್ ಕನಕರೆಡ್ಡಿ ಒಡೆತನದ ವೆಂಕಟೇಶ್ ಆಸ್ಪತ್ರೆಯಲ್ಲಿ ನೂತನ ಕಾರ್ಡಿಯೋ ಥೊರಾಸಿಕ್ ಹಾಗೂ cardio cath lab open heart surgery operation theatre ಮೂವತ್ತೊಂದು ಆಗಸ್ಟ್ ರವಿವಾರ ದಿನ ಉದ್ಘಾಟನಾ ಸಮಾರಂಭ ಜರುಗಿತು. ಈ ಉದ್ಘಾಟನೆ ಸಮಾರಂಭ ವೆಂಕಟೇಶ್ ಆಸ್ಪತ್ರೆಯ ಆವರಣದಲ್ಲಿ ಮಾನ್ಯ ಕಾನೂನು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವರು ಎಚ್ ಕೆ ಪಾಟೀಲ್, ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್, ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್, ಲೋಕಸಭಾ ಸದಸ್ಯ ಪಿ ಸಿ ಗದ್ದಿಗೌಡರ್, ಬೀಳಗಿ ಕ್ಷೇತ್ರ ಶಾಸಕ ಜೆ ಟಿ ಪಾಟೀಲ್, ತೇರದಾಳ ಶಾಸಕ Siddu Savadi, doctor Suresh Duggani, doctor R T Patil, ಧಾರವಾಡದ ನಾರಾಯಣ್ ಹೆಲ್ತ್ ಆಸ್ಪತ್ರೆ ಡಾಕ್ಟರ್ ರವಿವರ್ಮ ಪಾಟೀಲ್, ವೆಂಕಟೇಶ್ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಜಿತ್ ಕನಕರೆಡ್ಡಿ ಇವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಸಮಾರಂಭ ಉದ್ಘಾಟನೆ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ಡಾಕ್ಟರ್ ಅಜಿತ್ ಕನಕರೆಡ್ಡಿ ಅವರು ಅತ್ಯಾಧುನಿಕ ಆಪರೇಷನ್ ಥಿಯೇಟರ್ ಉದ್ಘಾಟನೆ ಈ ಭಾಗದ ಜನರಿಗೆ ವರದಾನವಾಗಲಿದೆ ಎಂದರು. ಹೃದಯಾಘಾತ ಸಂಭವಿಸಿದಾಗ ಸುಮಾರು ನೂರು ಕಿಲೋಮೀಟರ್ ದೂರದ ಆಸ್ಪತ್ರೆ ಪ್ರಯಾಣಿಸುವ ಸಮಯ ಉಳಿಸಿ ಅನೇಕ ರೋಗಿಗಳಿಗೆ ಪ್ರಾಣ ಉಳಿಸುವ ಕಾರ್ಯ ಮಾಡಿದ್ದು ಶ್ಲಾಘನೀಯ ಎಂದರು. ಸಚಿವ ಎಂ ಆರ್ ಬಿ ತಿಮ್ಮಾಪುರ ಮಾತನಾಡಿ, ಈ ಭಾಗದ ಜನರು ಮಹಾರಾಷ್ಟ್ರ ಸಾಂಗ್ಲಿ, ಮಿರಜ್ ಸಿಗುವ ಎಲ್ಲ ಆರೋಗ್ಯ ಸವಲತ್ತುಗಳು, ಸರ್ಕಾರದ ಅನೇಕ ಯೋಜನೆಗಳು ಯೋಗ್ಯ ದರದಲ್ಲಿ ಸಿಗುವಂತೆ ಈ ಭಾಗದ ಜನರಿಗೆ ಡಾಕ್ಟರ್ ಅಜಿತ್ ಕನಕರೆಡ್ಡಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದು ಹೇಳಿದರು. ಸಚಿವ ಎಂ ಬಿ ಪಾಟೀಲ್ ಮಾತನಾಡಿ, ಡಾಕ್ಟರ್ ಅಜಿತ್ ಪ್ರಾರಂಭಿಸಿದ ನರ್ಸಿಂಗ್ ಕಾಲೇಜು ಆಸ್ಪತ್ರೆಯ ಜೊತೆಗೆ ಹೊಂದಾಣಿಕೆ ಮಾಡಿ ಅನೇಕ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಆಶಾಕಿರಣವಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. Doctor Suresh Duggani, doctor R T Patil, doctor Ravi Varma, ಶಾಸಕ ಜೆ ಟಿ ಪಾಟೀಲ್ ಇನ್ನೂ ಹಲವು ನಾಯಕರು ಮಾತನಾಡಿ, ಡಾಕ್ಟರ್ ಅಜಿತ್ ಅವರ ತಂದೆ ನೀಡಿರುವ ಮಾರ್ಗದರ್ಶನ ನೆನೆಸುತ್ತಾ ಯಾವತ್ತೂ ಈ ಆಸ್ಪತ್ರೆಯ ಅಭಿವೃದ್ಧಿಗೆ ತಮ್ಮ ಸದಾಕಾಲ ಬೆಂಬಲ ವ್ಯಕ್ತಪಡಿಸಿದರು. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯರಿಗೆ ವೆಂಕಟೇಶ್ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಜಿತ್ ಕನಕರೆಡ್ಡಿ, ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಶರ್ವಾಣಿ ಕನಕರೆಡ್ಡಿ, ಸುಪುತ್ರ ವೆಂಕಟೇಶ್ ಇವರು ಸನ್ಮಾನ ಮಾಡಿದರು.
ಆ ಕಾರಣಕ್ಕನ ಭಾಳ ಮಂದಿ ಹಳ್ಳಿ ಕಡೆ ಬಂದ್ರೆ ಭಾಳ ತ್ರಾಸು ಅಂತ ಅಂತಿರ್ತಾರೆ.
ಈ ಸಮಾರಂಭದಲ್ಲಿ ಸುತ್ತಮುತ್ತ ಗ್ರಾಮದ ಮುಖಂಡರು, ಹಿರಿಯರು, ವೈದ್ಯರು, ರಾಜಕೀಯ ಮುಖಂಡರು, ಗಣ್ಯರು, ಆಸ್ಪತ್ರೆಯ ತಜ್ಞ ವೈದ್ಯರು, ಸಿಬ್ಬಂದಿ, ಮಹಿಳೆಯರು ಅನೇಕ ಅನೇಕರು ಭಾಗವಹಿಸಿದರು.
But you see any place today, doctors are so happy even in rural area, and Mahalingpur is one such example.
Doctor Ajit Kanakareddy ಸ್ವಾಗತ ಭಾಷಣ ಮಾಡಿದರು.
Bagalkot you told so many doctors go in practice, take Hubli, ಅಂತ
ಪುತ್ರ ವೆಂಕಟೇಶ್ ವಂದಿಸಿದರು. ಪತ್ರಕರ್ತ ಜಯರಾಮ್ Shetty ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿದರು. ನಮಸ್ಕಾರ.
ಸಂತೋಷದಿಂದ ಡಾಕ್ಟರ್ ಇದ್ದಾರೆ. I hope Duggani will agree with me.
ಆದರೂ ಇನ್ನೂ ದೊಡ್ಡ ದೊಡ್ಡ ಪಟ್ಟಣದ ಕಡೆ ಲಕ್ಷ್ಯ ಇರುವುದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅದು ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆ. ಯಾರು ಈ ಸಣ್ಣ ಸ್ಥಳದಲ್ಲಿ ಸೇವೆ ಕಡಿಮೆ ಇರ್ತದೆ ಅಂತೇಳಿ ಭಾವಿಸ್ಕೊಂಡ್ರೆ ಅಂದ್ರೆ ಅದು ಭಾಳ ತಪ್ಪು ಗ್ರಹಿಕೆ. ಈಗ ನೀವು ದೊಡ್ಡ ದೊಡ್ಡ ಊರಾಗ ನೀವು ಹೋದ್ರಿ ಅಂದ್ರೆ ನಿಮ್ಮ ಕಾಳಜಿ ಕಡಿಮೆನ. ಇಲ್ಲಿಂದ ನೀವು ಬೆಂಗಳೂರಿಗೆ ಹೋದ್ರಿ, ಬೆಂಗಳೂರಿಂದ ಮುಂಬೈಗೆ ಹೋದ್ರಿ, ಕಾಳಜಿ ಕಡಿಮೆ ಆಕ್ಕೊಂತ ಹೋಗ್ತೈತಿ. ಅಮೇರಿಕಾದಂಥ ಅಮೇರಿಕಾದೊಳಗೆ ಡಾಕ್ಟರ್ ರಾಜೀವ್ ಪಾಟೀಲ್ರು ಏನೋ ಹೇಳ್ತಾ ಇದ್ರು, ಬಟ್.
ಅವರ ಕುಟುಂಬ, ಅವರು ನಡೆದ ಬಂದ ದಾರಿ, ಅವರಲ್ಲಿರುವಂಥ ಒಂದು ಬದ್ಧತೆ ಬಗ್ಗೆನೂ ಕೂಡ ನಾನು ಕೇಳಿದ್ದೇನೆ. ಇವತ್ತು ಡಾಕ್ಟರ್ ಅಜಿತ್ ಅವರು ಹಾಗೂ ಡಾಕ್ಟರ್ ಶರ್ವಾಣಿ ಅವರು ಅವರ ಒಂದು ಕುಟುಂಬದ ಏನು ಧ್ಯೇಯೋದ್ದೇಶಗಳಿತ್ತು, ಏನು ಇಲ್ಲಿ ಸೇವೆಯನ್ನು ಇವತ್ತು ದಿವಸ ಮಾಡಿದ್ದಾರೆ. ಜೆ ಟಿ ಪಾಟೀಲ್ ಈಗ ಹೇಳ್ತಾ ಇದ್ರು, ಬಹುಶಃ ಈ ಭಾಗದಲ್ಲಿ ಬಡವರ ಸಲುವಾಗಿ, ಬಡವರ ಸೇವಾಗಿ ಸೇವೆಗಾಗಿ ಅವತ್ತು ದಿವಸ ಮುಡುಪಾಗಿಟ್ಟು ಒಂದು ಕುಟುಂಬ ಇವತ್ತು ದಿವಸ ಅವ್ರ ತಂದೆಯವರು. ಅವ್ರನ್ನ ಸ್ಮರಣೆಯನ್ನು ಅವತ್ತು ದಿವಸ ನಾವು ಮಾಡ್ತಾ ಇದ್ದೀವಿ. ಅವರ ಒಂದು ದುರಂತದ ಒಂದು ಕಥೆಯನ್ನು ಕೂಡ ನಾವು ಕೇಳಿದ್ದೇವೆ. ಅದ ನಂತರ ಇವತ್ತು ಅಜಿತ್ ಆಗಲಿ, ಅವರ ಸಹೋದರರಾಗಲಿ ಯಾವ ರೀತಿ ಕಷ್ಟಪಟ್ಟು ಇವತ್ತು ದಿವಸ ಅವ್ರ ತಂದೆಯವರ ಆಶೆಯನ್ನು ತೀರಿಸಬೇಕು ಅಂತ ಹೇಳಿ ಬೆಳೆದು ಬಂದಿದ್ದಾರೆ ಅನ್ನೋ ಕೂಡ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ಭಾಳಷ್ಟು ಡಾಕ್ಟರ್ಸ್ ಇಲ್ಲಿದ್ದಾರೆ.
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಮ್ಮೆಲ್ಲ ಆತ್ಮೀಯ ಬಂಧುಗಳೇ, ಬೆಲ್ಲದ ನಾಡು ಮಹಾಲಿಂಗಪುರದಲ್ಲಿ ಐದು ದಶಕಗಳ ಹಿಂದೆ ನನ್ನ ತಂದೆಯವರಾದ ಡಾಕ್ಟರ್ ವೆಂಕಟಪ್ಪ ಕನಕರೆಡ್ಡಿ ಅವರು ಇಲ್ಲಿ ಆಸ್ಪತ್ರೆ ಆರಂಭಿಸಿ ಬಡ ರೋಗಿಗಳ ಪಾಲಿಗೆ ದೇವರೆನಿಸಿದರು. ಆ ಕಾಲದಲ್ಲೇ ಎಂ ಡಿ ಪದವಿ ಮುಗಿಸಿದ್ದರೂ ಗ್ರಾಮೀಣ ಭಾಗದಲ್ಲಿ ವೈದ್ಯ ವೈದ್ಯಕೀಯ ಸೇವೆ ಮಾಡಿ ಬಡವರ ಡಾಕ್ಟರ್ ಎಂದೇ ಪ್ರಸಿದ್ಧರಾಗಿದ್ದರು.
This new beginning with our with your blessings and vision. We are immensely thankful to our guests of honor, Shri Doctor Uh, Suresh, Suresh Dugani sir, Doctor R T Patil sir, and Doctor Ravi Varma G. Patil sir. Your presence here today reaffirms the importance of our mission, and we are honored by your continued association with us. Our sincere appreciation goes to the medical professionals, nursing staff, and administrative team for every future and for every future caregiver who will serve within these walls. Our, to the local community and well-wishers, thank you for embracing this initiative with such warmth. We look forward to building a healthier future together, hand in hand. We extend our sincere appreciation to the members of press and media who have helped document and share this special occasion with a wider community. Your role in communi- communicating this milestone ensures that the vision and mission of Venkatesh Hospital reaches every corner of society. We are deeply honored to be launching this new department of cardiothoracic and vascular surgery in proud collaboration with Narayana Health, one of India's most respected and revolutionary healthcare institutions. Their unwavering commitment to affordable, accessible, and high quality healthcare has been a guiding light throughout this journey. We are grateful for their technical expertise, operational excellence, and shared vision that aligns with our mission to serve the community with compassion.